ನಾನು ಕೃಷ್ಣನ temple ಗೆ ಹೋಗ್ತೇನೆ ಅಂತ. ಅಲ್ಲಿಗೆ ಹೋಗ್ಲಿಕ್ಕುಂಟು. ಯಾಕಂತ ಹೇಳಿದರೆ ನಂದು marriage invitation ಸಿಕ್ಕಿದೆ. ಫಸ್ಟ್ ಇದು ಕಾರ್ಡ್ ದೇವರಿಗೆ ಇಡಬೇಕು, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇನ್ನೊಂದು koragajja ನಿಗೆ ಇಡಬೇಕು. ನಾನು ಜಾಸ್ತಿ ಇಲ್ಲಿಗೆ ಬರ್ತು, ಇದೇ koragajja ನ ಕಟ್ಟೆಗೆ.
ಫಲವನ್ನು ಎಡ್ಡೆ ಅನುಗ್ರಹ ಕೊರ್ದು ಇನಿ ಬೊಕ್ಕ.
koragajja ನ ಹತ್ರ ಹೋಗಿ ಪ್ರಸಾದ ಎಲ್ಲ ತಗೊಂಡಾಯಿತು. ಇನ್ನು ಫೈನಲಿ temple ಗೆ ಬಂದೆ ನಾನು. ಅವರು ಬ್ಲೆಸ್ ಕೂಡ ಮಾಡಿದರು, ಕೃಷ್ಣನ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಿ ಕೂಡ ಆಯಿತು.
ಆದರೂ ಅವನಿಗೆ ನನ್ನ ಹತ್ರನೇ ಬೇಕು. ಇಲ್ಲಿ ನೋಡಿ, ಈಗ ಒದ್ದಾಡಿ ಒದ್ದಾಡಿ ಕೂತ್ಕೊಳ್ತಿದ್ದಾನೆ.
ಜೂಲಿ ಜೂಲಿ ಇಲ್ಲಿ
ಇದೇ ಥರದೊಬ್ಳು ತಪ್ಪಿದ್ದಾಳಲ್ಲ, ಅವಳಿದ್ದಾಳೆ. ಆರೇ ಬೇಕಿರೋದು ಈಗ ಮನೆಯಲ್ಲಿ ಎಲ್ಲರೂ.
Hello guys, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಗಿ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ನಾವು ತಿಂಡಿ ತಿಂದು ಅವರನ್ನು ಹೊರಗೆ ಬಿಟ್ಟು ಕಟ್ಟಿ ಹಾಕಿ ಬಂದಾಯಿತು. ಅಪ್ಪ ತೋಟಕ್ಕೆ ಹೋಗಿದ್ದಾರೆ, ಮಂಗ ಓಡಿಸ್ತಾ ಇದ್ದಾರೆ. ನನಗಿವತ್ತು temple ಗೆ ಹೋಗ್ಲಿಕ್ಕುಂಟು. ನಾನು ಸುಮಾರು ಸರ್ತಿ ಹೇಳ್ತೇನೆ ನಾನು ಕೃಷ್ಣನ temple ಗೆ ಹೋಗ್ತೇನೆ ಅಂತ. ಅಲ್ಲಿಗೆ ಹೋಗ್ಲಿಕ್ಕುಂಟು. ಯಾಕಂತ ಹೇಳಿದರೆ ನಂದು marriage invitation ಸಿಕ್ಕಿದೆ. ಫಸ್ಟ್ ಇದು ಕಾರ್ಡ್ ದೇವರಿಗೆ ಇಡಬೇಕು, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇನ್ನೊಂದು koragajja ನಿಗೆ ಇಡಬೇಕು. ನಾನು koragajja ನಾನು ತುಂಬ ನಂಬ್ತೇನೆ. ಹಾಗೆ ನನ್ನ ನಮ್ಮ ಮನೆಯಲ್ಲೇ ಮದುವೆ ಆಗೋದ್ರಿಂದ ಮದುವೆ ಎಲ್ಲ ಕೂಡ ಸಾಂಗವಾಗಿ ಆಗಲಿ ಅಂತ ಒಂದು ಪ್ರೇ ಮಾಡಿ ಬರೋದು. ಯಾಕಂದರೆ ಮಳೆದು ಸಿಚುವೇಶನ್ ನೋಡಿದರೆ ತುಂಬ ಟೆನ್ಷನ್ ಆಗ್ತದೆ, ಹೇಗೆ ಮೇಂಟೈನ್ ಮಾಡೋದು ಅಂತ. ಇಲ್ಲಾಂತ ಹೇಳಿದರೆ ಸಹ ನಾನು ಅಲ್ಲಿ ಎರಡು ಕಡೆ ಇಡಲೇಬೇಕಿತ್ತು. ಅದೊಂದು ನಂದು ಎರಡು ಫೇವ್ರೆಟ್ ಗಾಡು. ಮತ್ತು ನಾನು ಜಾಸ್ತಿ ಕಷ್ಟ ಮತ್ತು ಏನಾದರೂ ಟೆನ್ಷನ್ ಉಂಟು ಅಂತಾದರೆ ರಪ್ಪ ನೆನಪು ಮಾಡ್ಕೊಳ್ಳೋದು ಅವರಿಬ್ಬರನ್ನು. ಹಾಗೆ ಮತ್ತು ಸುಬ್ರಹ್ಮಣ್ಯಕ್ಕೆ ಸಹ ಹೋಗಬೇಕಿತ್ತು, ಬಟ್ ನನಗೆ ಆಗ್ತಾಯಿಲ್ಲ, ಟೈಮ್ ಇಲ್ಲ. ನಾನಿನ್ನೂ ನಾನು ಗಣೇಶ್ ಅವ್ರ ಜೊತೆನೇ ಹೋಗಿ ಕಾಗದ ಅನ್ನೋ ಪೂಜೆಗೆ ಕೊಡಬೇಕು ಅಂತ ಇದ್ದೆ. ಬಟ್ ಅವರಿಗೆ ಅಲ್ಲಿಂದ ಇಲ್ಲಿ ಬರಲಿಕ್ಕೆ ತುಂಬ ದೂರ, ಮತ್ತು ಅವರಿಗೆ ರಜೆ ಕೂಡ ಇಲ್ಲ. ಸಂಡೇ ತನಕ ವೆಯ್ಟ್ ಮಾಡಿದರೆ ಲೇಟ್ ಆಗ್ತದೆ, ಮತ್ತು ಸಂಡೇ ಯಾಕೋ ಒಳ್ಳೆ ದಿವಸ ಅಲ್ಲ ಅಂತ ಅಕ್ಕನವರೆಲ್ಲ ಹೇಳಿದರು. ಅದಕ್ಕೋಸ್ಕರ ನಾನೇ ಇವತ್ತು ಹೋಗಿ ದೇವಸ್ಥಾನದಲ್ಲಿ ಕಾಗದ ಇಟ್ಟು ಬರುವ ಅಂತಿದ್ದೇನೆ. ಇಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಯಾ ಬನ್ನಿ ಹೋಗುವ. ಮತ್ತು koragajja ನ ಕಟ್ಟೆಗೆ ಹೋಗಬೇಕಾದ್ರೆ ನಾನು ಏನಾದರೂ ಕೊಂಡು ಹೋಗ್ತೇನೆ, ಒಂದು ಚಕ್ಕುಲಿ ಇಲ್ಲಾಂದರೆ ಬೀಡ. ಅದು ಬೀಡ ಮನೆಯಿಂದಲೇ ತಗೊಂಡು ಹೋಗೋದು, ವೀಳ್ಯದೆಲೆ ಮತ್ತು ಅಡಿಕೆ. ಚಕ್ಕುಲಿ ಅಲ್ಲಿಂದ ತೊಗೊಳ್ಬೇಕು. ಈಗ ವೀಳ್ಯದೆಲೆ ಕೊಯ್ಕೊಂಡು ಬರಬೇಕು ನಾನು ಹೋಗಿ. ನಮ್ಮಲ್ಲಿ ಉಂಟಲ್ಲ ಸುಮಾರು. ಅಪ್ಪ ಹೇಳಿದರು ಅಲ್ಲಿ ಒಳಗಿರೋದು ಬೇಡ, ನೀನು ಬಳ್ಳಿಯಲ್ಲಿರೋದೇ ಕೊಯ್ಕೊಂಡು ಹೋಗು ಅಂತ. ಹಾಗೆ ಮತ್ತು ತೋಟದಿಂದ ಎರಡು ಅಡಿಕೆ ಸಹ ಇಟ್ಕೊಂಡು ಹೋಗಬೇಕು. ಅಲ್ಲಿ ಹೋಗಿ ಪ್ರೇ ಮಾಡಿ ಬರಬೇಕು.
ಸಿಕ್ಕಿತು ಅಡಿಕೆ. ಇವಾಗ ಮಳೆಗಾಲದಲ್ಲಿ ಕಡಿಮೆ ಆಯಿತಾ. ಅದು ನೀರಲ್ಲಿ ಹಾಕಿಡ್ತಾರೆ ನನ್ನ ಅಪ್ಪ ತಿನ್ನಲಿಕ್ಕೆ ಅಂತೇಳಿ, ಅದು ಒಂಥರ ಸ್ಮೆಲ್ಲು. ಹಾಗೆ ಫ್ರೆಶ್ ಅಡಿಕೆ ಸಿಕ್ಕಿದ್ರೇ ತಗೊಂಡು ಹೋಗುವ ಅಂತ ತೋಟದಲ್ಲಿ ಹುಡುಕಿ ಸಿಕ್ಕಿತ್ತು ನಂಗೆ ಎರಡು. ಇನ್ನು ಹೋಗುವ. ಫೈನಲಿ ನಾನು ರೀಚ್ ಆದೆ. ನಾನು ಜಾಸ್ತಿ ಇಲ್ಲಿಗೆ ಬರ್ತು, ಇದೇ koragajja ನ ಕಟ್ಟೆಗೆ. ಹಾಗೆ
ಫಲವನ್ನು ಎಡ್ಡೆ ಅನುಗ್ರಹ ಕೊಟ್ಟು ಇನ್ನು ಬೊಕ್ಕ ಯಾನುಲ್ಲ ಮಧ್ಯ ಸ್ವಾಮೀಜ ಸ್ವಾಮಿ ಕಲ್ಲುರ್ಟಿ ಅಪ್ಪೆಲ್ಲ ಗ್ರಾಮ ದೇವರ ಬರ್ತದೆ, ಶ್ರೀರಾಮ ದೇವರ ಮಾತಾ ಅನುಗ್ರಹ ಬರ್ತದೆ. ಕಲ್ಲುಟಿಲ ಅನುಗ್ರಹ ಉಂಟದು ವಾವಳಿ ತೊಂದರೆ ಲಪ್ಪಾಡ್ಕೊಂಡು ನಡ್ತದೆ. ಅಂಚೆ ಮದ್ಮೆ ಸಾವಕ್ಕೆ ಎದುರು ಎದುರು ಓದಿಲ್ಲ ಓದುದು ಕೊರ್ಪಿನ ತೊಂದರೆ ಆಡು ಕೊರ್ಪಿನ ಎದ್ದಾರ ಮಿಸ್ಟೇಕ್ ಇತ್ತಲ್ಲ ಅದು ಸಲಹೆ ತಂದು ವಾ ಉಂಟು ಮದುವೆ ಆಗುತ್ತಾ ಅದು ರಚನೆ ಬರ್ತದೆ. ನಿನ್ನ ಒಂದೇ ಒಂದು ಊಟ ಮಾಡಬಾರ್ದು ಅನಗ ಅದರ ಒಂಜಿ ವಾ ಒಂದು ತೊಂದರೆ ಈ ಒಟ್ಟು ಮೆಚ್ಚ ದುಡ್ಡು ಕಾಸು ಆಡು ಕೋನೆ ಬರ್ತದೆ ದುಡ್ಡು ಕಾಸು ಈ ಅನುಗ್ರಹವನ್ನು ಆ
koragajja ನ ಹತ್ರ ಹೋಗಿ ಪ್ರಸಾದ ಎಲ್ಲ ತಗೊಂಡಾಯಿತು. ಇನ್ನು ನಾನು ಬಿಳಿನೆಲೆ temple ಗೆ ಹೋಗೋದು. ಇಲ್ಲಿ ತನಕ ಮಳೆ ಇರಲಿಲ್ಲ, ಇನ್ನು ಅಲ್ಲಿ ತಲುಪೋ ತನಕ ಮಳೆ ಇಲ್ಲಾದರೆ ಸಾಕು ನನಗೆ ಅಷ್ಟೇ. ರೈನ್ ಕೋಟು ಮೇಲೆ ಇದು ಮಾತ್ರ ತಂದದ್ದು, ಇದೆಲ್ಲ ಒಳಗೆ ಇಟ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ ಅಂಥೇಳಿ. ಫೈನಲಿ temple ಗೆ ಬಂದೆ ನಾನು. ಬಿಳಿನೆಲೆ temple ಫೋಕಸ್. temple ಗೆ ಹೋಗಿ ಪ್ರಸಾದ ಎಲ್ಲ ತಗೊಂಡು ಪೂಜೆ ಎಲ್ಲ ಮಾಡಿಸಿ ಬಂದಾಯಿತು. ಪ್ರಸಾದ ಸಿಕ್ಕಿತು ನೋಡಿ. ಇನ್ನು ಮನೆಗೆ ಹೋಗೋದು. temple ಗೆ ಹೋಗಿ ಬಂದೆ, ಪೂಜೆ ಎಲ್ಲ ಮಾಡಿಸಿ ಆಯಿತು. ಅಲ್ಲಿ ಮಹೇಶಣ್ಣ ಇದ್ದಾರಲ್ಲ, ಅವರದ್ದು ಮನೆಯವ್ರದ್ದು ಪೂಜೆ ಆಗ್ತುಂಟು, ಹಾಗಾಗಿ ನನಗೆ ಅಲ್ಲಿ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಪ್ರಸಾದ ಎಲ್ಲ ಸಿಕ್ಕಿ ಆಯಿತು. ಅವರು ಬ್ಲೆಸ್ ಕೂಡ ಮಾಡಿದರು, ಕೃಷ್ಣನ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಿ ಕೂಡ ಆಯಿತು. ಇನ್ನು ಹೋಗುದು ಮನೆಗೆ.
ಮೇನಾಗಿ ಬಿಳಿನೆಲೆ temple ಗೆ ಯಾಕೆ ಬಂದಂತ ಹೇಳಿದರೆ, ನಮ್ಮದು ಗ್ರಾಮ ಅಲ್ಲ, ಮತ್ತು ನಂದು ಮದುವೆ ಮನೆಯಲ್ಲೇ ಆಗೋದ್ರಿಂದ ಗ್ರಾಮದ ದೇವ್ರದ್ದೊಂದು ಪರ್ಮಿಷನ್ ಬೇಕಾಗ್ತದಲ್ಲ ಹಾಗೆ. ಮತ್ತು ಅದೊಂದು ಗೌರವ. ಅಪ್ಪ ಮುಂಚೆ ಹೇಳಿದರು ಅಲ್ಲಿ ಒಂದು ಹೋಗಿ ಕಾಗದ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ. ಮತ್ತು koragajja ಂದಕ್ಕೆ ನನಗೆ ಹೋಗಬೇಕು ಅಂತ ಇತ್ತು. ತುಂಬ ಸಲ ಪ್ರಾಬ್ಲಮ್ ಬಂದಾಗ, ಎಂಥದೇ ನೆಗೆಟಿವಿಟಿ ಬಂದಾಗ ಕೂಡ ಅಲ್ಲಿ ಹೋಗಿ ಒಂದು ಪ್ರೇ ಮಾಡಿ ಬಂದರೆ ಆಯಿತು. ಮತ್ತು ಮುಂಚೆ ಕೂಡ ನಾನು ನಿಮ್ಮ ಹತ್ರ ಹೇಳ್ತಿದ್ದೆ, ನನಗೆ ಏನೋ ತಲೆಯಲ್ಲಿ ನೆಗೆಟಿವಿಟಿ ಓಡಾಡ್ತಾ ಉಂಟು, ಹಾಗಾಗಿ temple ಗೆ ಬಂದಿದ್ದೇನೆ, temple ದು ವೈಬ್ ಸಿಕ್ಕರೆ ಏನೋ ಒಂಥರ ಫ್ರೆಶ್ ಫೀಲ್ ಆಗ್ತದೆ ಅಂತ. ಹಾಗೆ ಇಲ್ಲಿಗೆ ಬರ್ತಿದ್ದೆ. ಮೇ ಬಿ ಇದೇ ರೀಸನ್ ಕೂಡ ಆಗಿತ್ತು. ನಾನು ನಿಮ್ಮ ಹತ್ರ ಹೇಳಿದ್ದೆ ನನಗೇನೋ ತಲೆಯಲ್ಲಿ ನೆಗೆಟಿವಿಟಿ ಓಡಾಡ್ತಾ ಉಂಟು ಅಂತ. ಅದೇ ಇದು ಟೆನ್ಷನ್ ಎಲ್ಲ ಇತ್ತು. ಇವಾಗೆಲ್ಲ ಕ್ಲಿಯರ್ ಆಯಿತು. ಹಾಗೆ ಕಾಗದೊಂದು ಕೊಟ್ಟು ಪ್ರೇ ಎಲ್ಲ ಮಾಡಿ ಬಂದಾಯಿತು. ಇನ್ನು ನೆಮ್ಮದಿ, ಇನ್ನೆಲ್ಲ ಕೃಷ್ಣ ನೋಡ್ಕೊಳ್ತಾನೆ ಅಂತೇಳಿ ಒಂದು ಧೈರ್ಯ.
ಇವ ನೋಡಿ ರಿಂಕು, ನನ್ನ ರಿಂಕು ಬೆಕ್ಕಂತ ತೋರಿಸಿ ಅಂತ ಹೇಳ್ತೀರಲ್ಲ, ಇವ ಇದ್ದಾನೆ. ಮತ್ತು ಇನ್ನೊಬ್ಬ ಇವನ ಫ್ರೆಂಡ್ ಇದ್ದಾನಲ್ಲ ಡಿಂಕು, ಆಮೇಲೆ ಜೂಲಿ ಜಮಿ, ಮತ್ತು ತಪ್ಪಿ ಜೂನಿ, ಆರೇ ಬೇಕಿರೋದು. ಎಲ್ಲರೂ ಕಾಣೆ ಅಂದರು. ಸೇಮ್ ಸೋನಾಕ್ಷಿ ಆಯ್ತಾ ಇವ, ಅಷ್ಟು ಕೊಂಡಾಟ ಮಾಡ್ತಾನೆ. ಸೋನಾಕ್ಷಿದು ಮಗು ಅಲ್ಲ. ಈಗ ಹೀಗೆ ಅವನಿಗೆ ನನ್ನ ಮಡಿಲಲ್ಲೇ ಕೂರಬೇಕು. ನಾನು ಎಂತ ಓದ್ತಾ ಇದ್ದರೆ, ಕೂತ್ಕೊಂಡಿದ್ರೆ ಅಪ್ಪ ಬೈತಾರೆ ಹಾಗೆ ಬಂದು ಕೂತ್ಕೊಳ್ಬಾರ್ದು ಅಂತ. ಆದರೂ ಅವನಿಗೆ ನನ್ನ ಹತ್ರನೇ ಬೇಕು. ಇಲ್ಲಿ ನೋಡಿ ಈಗ ಒದ್ದಾಡಿ ಒದ್ದಾಡಿ ಕೂತ್ಕೊಳ್ತಿದ್ದಾನೆ. ಚುಬ್ಬನ ಚುಬ್ಬನ
ಜೂಲಿ ಜೂಲಿ ಇಲ್ಲಿದ್ದಾಳೆ, ಜೆಮಿ ಎಲ್ಲಿದ್ದಾಳೆ ಗೊತ್ತಿಲ್ಲ. ಮಧ್ಯಾಹ್ನ ಊಟಾಗಿ ಈಗ ಮಲಗಲಿಕ್ಕೆ ಬಂದಿದ್ದಾಳೆ ನನ್ನ ಹತ್ರಕ್ಕೆ. ಚುಬ್ಬಮ್ಮ.
ಕೂರ ಮಳೆ ಬರ್ತುಂಟಾ? ಯಾಕಪ್ಪ ಅಲ್ಲಿ ಹಿಂದೆ ಬೆಂಕಿ ಹಾಕ್ತಿದ್ದಾರಲ್ಲ, ಅಲ್ಲಿ ಕೂತ್ಕೊಳ್ಬೋದಲ್ಲ ನಾ ಟಿಂಕಿದ್ದಾನೆ ಅಂತನಾ? ಮಳೆ ನೋಡಿ ಬರ್ತಾನೆ ಉಂಟು, ಬರ್ತಾನೆ ಉಂಟು. ಜೂನಿ ನೋಡಿ, ಇದೇ ತರದೊಬ್ಳು ತಪ್ಪಿದ್ದಾಳಲ್ಲ, ಅವಳಿದ್ದಾಳೆ. ಆರೇ ಬೇಕಿರುದು ಈಗ ಮನೆಯಲ್ಲಿ. ಎಲ್ಲರೂ ಅಲ್ಲಲ್ಲಿ ಇರ್ತಾರೆ, ನನಗೆ ಹುಡುಕ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಅವರು ಚಾಕ್ಕೆ ಬಂದ್ರೆ ವಿಡಿಯೋ ಮಾಡ್ಬೋದು ಅಷ್ಟೇ. ಹನ್ನೆರಡರಿಂದ ಆರಕ್ಕೆ ಇಳಿಯಿತು ಬೆಕ್ಕು ಈ ವರ್ಷ. ಚಹಾ ಕುಡಿತಿದ್ದೇವೆ. ಚಹಾಗೆ ಇವಳು ಒಬ್ಳಿದ್ದಾಳೆ, ಬೇರೆ ಯಾರಿಲ್ಲ. ಅವಳು ಬರುದಿಲ್ಲ ಚಹಾ ಕುಡಿಲಿಕ್ಕೆ. ಅಪ್ಪನ ಅಲ್ಲಿದ್ದಾಳೆ ನೋಡಿ, ಕಿಟಿಕಿ ಮೇಲೆ ಇದ್ದಾಳೆ. ಉಳಿದವರೆಲ್ಲ ಒಲೆ ಹತ್ರ ಮಲಗಿದ್ದಾರೆ, ಮಳೆ ಎಲ್ಲ ಹಾಗೆ. ಇವರಿಗೆ ರಸ್ಕ್ ಹಾಕಿ ಆಯಿತು. ಇವಳು ಅಪರೂಪಕ್ಕೆ ಬಂದದ್ದು, ಇವತ್ತೇನೋ ತಿಂತಿದ್ದಾಳೆ, ಇಲ್ಲಾಂದ್ರೆ ಮುಟ್ಟುದಿಲ್ಲ.
ಚಹಾ ಕುಡ್ದಾಯ್ತು, ಇನ್ನು ಹುಲ್ಲಿಗೆ ಹೋಗುದು. ಹುಲ್ಲಾಗ್ಲಿಲ್ಲ, ಸೊಪ್ಪು ಮಾಡಿಟ್ಟಿದ್ದಾರೆ, ಅದು ಕೊಂಡು ಬರ್ಬೇಕಷ್ಟೇ ನಾನು. ಮಳೆ ಬರ್ತಾ ಉಂಟು ನೋಡಿ ಅಂತೆ. ಕೋಟ್ ಉಂಟಲ್ಲ, ಅದು ಹಾಕೊಂಡು ಹೋಗುದು. ಒಮ್ಮೆ ಹೀಗೆ ಹೋಗಿ ಮಳೆಗೆ ಹೋಗಿ ಒದ್ದೆ ಆದ್ರೆ ಮತ್ತೆ ಹಾಗೆ ಎಂತ ಚಳಿ ಅಂತ ಆಗುದಿಲ್ಲ. ನಾನು ಹೋಗದೆ ಚಳಿ ಆಗ್ತದೆ ಚಳಿ ಆಗ್ತದೆ ಅಂತಿದ್ರೆ ಚಳಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಹೋದ್ರೆ ಮತ್ತೆ ಅಭ್ಯಾಸ ಆಗಿ ಬಿಡ್ತದೆ. ಅದಕ್ಕೀಗ ಹೋಗುದು. ಮಳೆ ನಿಲ್ಲಿ ಅಂತ ಕಾಯ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಂಟಿನ್ಯೂಸ್ ಮಳೆ ಬರ್ತಾ ಉಂಟು, ಅಂದ್ರೆ ಜೋರಿಲ್ಲ, ಲೈಟ್ ಆಗಿ ಹನಿತಾನೇ ಉಂಟು. ಆವಾಗದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ಹೀಗೆ ಹೋಗುದು ಇನ್ನು ಸೊಪ್ಪಿಗೆ. ಎಂತ ಅಂತ ಹೇಳಿದ್ರೆ ನಂಗೆ ಫೋನ್ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಮಳೆ ಬರ್ತಾ ಉಂಟಲ್ಲ. ಫೋನ್ ತಗೊಂಡೋದ್ರೆ ನಾನು ಛತ್ರಿ ತಗೊಂಡು ಹೋಗ್ಬೇಕು, ಟ್ರೈಪಾಡ್ ತಗೊಂಡು ಹೋಗ್ಬೇಕು, ಅದು ಸೆಟ್ ಮಾಡ್ಬೇಕು, ಮತ್ತೆ ಅಪ್ಪನಿಗೆ ತಗೊಂಡು ಬರ್ಬೇಕು, ಕಷ್ಟ ಆಗ್ತದೆ ಅಂತ ಹೇಳಿ ಈಗ ನಾನು ಅಪ್ಪನು ಹೋಗುದು.
ಇವತ್ತು ನನ್ನ ಸಬ್ಸ್ಕ್ರೈಬರ್ ಶರತ್ ಅಣ್ಣನ ಬರ್ತ್ಡೇ, ಅವರಿಗೆ ಹ್ಯಾಪಿ ಬರ್ತ್ಡೇ, ಒಳ್ಳೆಯದಾಗಲಿ. ನಂದು ವ್ಲಾಗ್ ಎಡಿಟ್ ಆದಮೇಲೆ ಕಮೆಂಟ್ ಅಕ್ಕ ಸೆಂಡ್ ಮಾಡಿದ್ದಾನೆ, ಇವಾಗ ನಾನು ಹಾಕ್ತಾ ಇದ್ದೇನೆ, ಇಲ್ಲಾಂದರೆ ಮುಂಚೆ ವಿಶ್ ಮಾಡ್ತಿದ್ದೆ. Happy birthday once again.